Hanumanthu ಅವರು ಅಶ್ವಿನಿ ಮೇಡಮ್ ಅವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ, ಬಿಗ್ ಬಾಸ್ನಲ್ಲಿ ವಿನ್ನರ್ ಆಗಿರುವಂಥ ಹನುಮಂತುಗೆ ಜನರ ಪ್ರಶಂಸೆ, ಮೆಚ್ಚುಗೆ ಎಲ್ಲವೂ ಕೂಡ ಸಿಗ್ತಿದೆ. ಈ ಒಂದು ಟೈಮಲ್ಲಿ ದೊಡ್ಡವರ ಆಶೀರ್ವಾದ ತುಂಬಾನೇ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ Hanumanthu ಅವರು ಅಶ್ವಿನಿ ಮೇಡಮ್ ಅವರ ಮನೆಗೆ ಬಂದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಲಿದ್ದಾರೆ. ಜೊತೆಗೆ ಅಪ್ಪು ಅವರ ಒಂದು ಫೋಟೋ ಇರುತ್ತೆ, ಅದಕ್ಕೂ ಕೂಡ ನಮಸ್ಕಾರ ಮಾಡ್ಕೊತಾರೆ. ಹನುಮಂತರಿಗೆ ತುಂಬಾ ಅಂದ್ರೆ ತುಂಬಾನೇ ಜನ ಹೇಳ್ತಾ ಇದ್ದಿದ್ದು ಕಮೆಂಟ್ಸ್ಗಳದೆಲ್ಲ ಅಪ್ಪು ಅವರ ಆಶೀರ್ವಾದ ಮೊದಲು ಪಡೆದುಕೋ, ಯಾಕಂದ್ರೆ ಅವರ ಒಂದು ಆಶೀರ್ವಾದ ತುಂಬಾನೇ ಮುಖ್ಯ ಮತ್ತು ಹೆಸರು. ಸೊ ಹೀಗಾಗಿ Hanumanthu ಅಪ್ಪು ಅವರ ಸ್ಮಾರಕಕ್ಕೂ ಕೂಡ ಭೇಟಿ ಕೊಡ್ತಾರೆ ಅತಿ ಶೀಘ್ರದಲ್ಲಿ. ಸದ್ಯಕ್ಕೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿ, ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಿಗೂ ಕೂಡ Hanumanthu ಹೋಗಿ ಬರ್ತಾರೆ. ಮೆಚ್ಚುಗೆಯ ಮಾತು ಎಲ್ಲ ಕಡೆಯಿಂದ ಕೂಡ ಬರ್ತಾ ಇದೆ. ಸಾಕಷ್ಟು ಶಿವಣ್ಣ ಆಗಿರ್ಬೋದು, ರಾಘಣ್ಣ ಅವರು ಕೂಡ ಹನುಮಂತನ ಹಾಡುಗಳನ್ನ ನೋಡಿದ್ದಾರೆ, ಮತ್ತೆ ಬಿಗ್ ಬಾಸ್ನ ಗೇಮ್ನ ಕೂಡ ನೋಡಿದ್ದಾರೆ, ಬಹಳಷ್ಟು ಮೆಚ್ಚಿಕೊಂಡಿದ್ದಾರೆ, ಹೊಗಳಿದ್ದಾರೆ, ವಿಶ್ ಮಾಡಿದ್ದಾರೆ. ಸೊ Hanumanthu ಹೀಗಾಗಿ ಅದನ್ನೆಲ್ಲ ಮರೆತಿಲ್ಲ. ಸೊ ಹೀಗಾಗಿ ವಿಸಿಟ್ ಮಾಡಬೇಕು ಅಂತ ಅಶ್ವಿನಿ ಮೇಡಮ್ ಅವರ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಜೊತೆಗೆ ಅಪ್ಪು ಅವರ ಸ್ಮಾರಕಕ್ಕೂ ಹೋಗಿ ಹೋಗಿ ನಮಸ್ಕರಿಸಿ ಬರ್ತಾರೆ. ಯುವ ರಾಜ್ಕುಮಾರ್ ಆಗಿರ್ಬೋದು, ವಿನಯ್ ರಾಜ್ಕುಮಾರ್ ಎಲ್ಲರೂ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟಿದ್ದಾರೆ ಹನುಮಂತನ. Hanumanthu ಆಟ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಚೆನ್ನಾಗಿ ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ ನೋಡಿ, ಬಹಳಷ್ಟು ಮೆಚ್ಚುಗೆಯನ್ನು ಕೂಡ ತಿಳಿಸುತ್ತಿದ್ದಾರೆ. ನೀವು ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ. ಹನುಮಂತನ ಹಾಡುಗಳು ತುಂಬಾನೇ ಚೆನ್ನಾಗಿರುತ್ತೆ, ಅಷ್ಟು ಸೂಪರ್ ಆಗಿ ಹಾಡು ಹೇಳ್ತಾರೆ. ಉತ್ತರ ಕರ್ನಾಟಕದವರಾಗಿದ್ರು ಕೂಡ ಯಾವುದೋ ಒಂದು ಭಾಷೆನ ಬೆಳೆಸಿ ಒಂದು ಸಾಂಗನ್ನ ಅವರೇ ಸಪರೇಟ್ ಆಗಿ ರೆಡಿ ಮಾಡಿಬಿಡ್ತಾರೆ. ಸಖತ್ತಾಗಿ ಕೂಡ ಹಾಡು ಹೇಳ್ತಾರೆ.